ಈ ವಾರ ಬಿಗ್ ಬಾಸ್ ಮನೆಯಿಂದ ಗೆಟ್ ಔಟ್ ಆಗೋದು ಯಾರು? ಇಲ್ಲಿದೆ ನೋಡಿ ಸೂಪರ್ ವಿಷಯ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದು ಮತ್ತೊಂದು ಗ್ರ್ಯಾಂಡ್ ಫಿನಾಲೆಗೆ ಸಜ್ಜಾಗುತ್ತಿದೆ. ವಾರಗಳು ಕಳೆದಂತೆ ಬಿಗ್ ಬಾಸ್ ಮನೆಯಿಂದ ಸ್ಪರ್ಧಿಗಳು ಒಬ್ಬೊಬ್ಬರಾಗಿ ಔಟ್ ಆಗುತ್ತಿದ್ದಾರೆ. ಉಳಿದ ಹತ್ತು ಮಂದಿ ಸ್ಪರ್ಧಿಗಳಲ್ಲಿ ಮತ್ತೊಂದು ವಿಕೆಟ್ ಪತನವಾಗುವ ಕಾಲ ಸನಿಹವಾಗುತ್ತಿದೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಬರ್ತಾರೆ ಅನ್ನೋ ಭವಿಷ್ಯ ಇಂದೇ ಡಿಸೈಡ್ ಆಗುತ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಟಾಸ್ಕ್ ರೆಸಾರ್ಟ್ನಿಂದ ಶುರುವಾಗಿ ಕಿರಿಕ್ನಿಂದಲೇ ಎಂಡ್ ಆಗಿದೆ. ಬಿಗ್ ಬಾಸ್ ರೆಸಾರ್ಟ್ನಲ್ಲಿ ಮೊದಲು ಅತಿಥಿಗಳಾದ ಚೈತ್ರ ತಂಡ ರೆಸಾರ್ಟ್ ಸಿಬ್ಬಂದಿಗಳಿಂದ ಸಖತ್ ಸೇವೆ ಮಾಡಿಸಿಕೊಂಡಿತ್ತು. ಇದಾದ ಮೇಲೆ ಅದಲು ಬದಲಾಗಿದ್ದು ಭವ್ಯ ಅವರ ತಂಡ ಸಿಕ್ಕಾಪಟ್ಟೆ ಕಾಟ ಕೊಟ್ಟಿದೆ. ಅದರಲ್ಲೂ ರಜತ್ ಕೊಟ್ಟ ಹಾವಳಿಗೆ ಚೈತ್ರ ತಂಡ ಹೈರಾಣಾಗಿ ಹೋಗಿತ್ತು. ರೆಸಾರ್ಟ್ ಟಾಸ್ಕ್ ಮುಗಿಯುತ್ತಿದ್ದಂತೆ ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಅಸಲಿ ಗೇಮ್ ನಡೆದಿದೆ. ಈ ವಾರದ ಟಾಸ್ಕ್ನಲ್ಲಿ ಮಂಜು ಹಾಗೂ ಧನರಾಜ್ ಅವರು ತಲಾ ಎಂಟು ಸ್ಟಾರ್ಗಳನ್ನು ತೆಗೆದುಕೊಂಡು ಮಿಂಚಿದ್ದಾರೆ. ಉಳಿದವರಲ್ಲಿ ಹನುಮಂತಗೆ ಈ ವಾರದ ಕಳಪೆ ಸ್ಥಾನ ಸಿಕ್ಕಿದೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಕ್ಯಾಪ್ಟನ್ ಭವ್ಯ ಅವರು ಸೇಫ್ ಆದರೆ ರಜತ್ ಅವರನ್ನು ಅಚ್ಚರಿ ಎಂಬಂತೆ ಯಾರೊಬ್ಬರೂ ನಾಮಿನೇಟ್ ಮಾಡಲೇ ಇಲ್ಲ. ಇನ್ನು ಎಂಟು ಮಂದಿ ಸದಸ್ಯರು ಈ ವಾರದ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಅಂತಿಮವಾಗಿ ಬಿಗ್ ಬಾಸ್ ಮನೆಯಿಂದ ಈ ವಾರ ಆಚೆ ಹೋಗಲು ಚೈತ್ರ, ಗೌತಮಿ, ಮಂಜು, ಧನರಾಜ್, ಹನುಮಂತ, ಮೋಕ್ಷಿತ, ತ್ರಿವಿಕ್ರಮ್, ಐಶ್ವರ್ಯ ಅವರು ನಾಮಿನೇಟ್ ಆಗಿದ್ದಾರೆ. ಕಳೆದ ವಾರ ತ್ರಿವಿಕ್ರಮ್ ಅವರು ಮನೆಯಿಂದ ಆಚೆ ಬಂದು ವಾಪಸ್ ಬಂದಿದ್ದರು. ಈ ವಾರ ಮನೆಯಿಂದ ಆಚೆ ಬರೋದು ಪಕ್ಕಾ ಎನ್ನಲಾಗಿದೆ. ಬಿಗ್ ಬಾಸ್ ವೀಕ್ಷಕರ ವೋಟಿಂಗ್ ಹಿನ್ನೆಲೆಯಲ್ಲಿ ಈ ವಾರ ವೋಟಿಂಗ್ ಲೈನ್ ತೆರೆಯಲಾಗಿದೆ. ಶುಕ್ರವಾರ ರಾತ್ರಿ ಹನ್ನೊಂದು ಗಂಟೆ ತನಕ, ಅಂದರೆ ಇಂದು ರಾತ್ರಿಯವರೆಗೆ ವೀಕ್ಷಕರ ವೋಟಿಂಗ್ ಲೈನ್ ತೆರೆದಿರುತ್ತದೆ. ಈ ಹಿನ್ನೆಲೆಯಲ್ಲಿ ಐಶ್ವರ್ಯ, ಮಂಜು, ಹನುಮಂತ, ಗೌತಮಿ, ತ್ರಿವಿಕ್ರಮ್, ಮೋಕ್ಷಿತ, ಧನರಾಜ್ ಈ ಎಂಟು ಮಂದಿಯಲ್ಲಿ ಯಾರು ವೀಕ್ಷಕರ ಮನಗೆದ್ದಿದ್ದಾರೆ ಅನ್ನೋದು ಇಂದು ಡಿಸೈಡ್ ಆಗಲಿದೆ. ನಿಮ್ಮ ಫೇವರೇಟ್ ಯಾರು ಎಂದು ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಮಾಡಿ.